ಕೌಲಾಲಂಪುರ್ನಲ್ಲಿ ಭಾರತ ಮತ್ತು ಅಮೆರಿಕ ರಾಷ್ಟ್ರಗಳ ನಡುವೆ ಮಹತ್ವದ ರಕ್ಷಣಾ ಒಪ್ಪಂದವೊಂದು ಕೈಗೊಳ್ಳಲಾಗಿದೆ. ಎರಡು ರಾಷ್ಟ್ರಗಳ ರಕ್ಷಣಾ ಮತ್ತು ಭದ್ರತಾ ಸಹಕಾರವನ್ನ ಮುಂದಿನ 10 ವರ್ಷಗಳ ಕಾಲ ಬಲಪಡಿಸುವ ಉದ್ದೇಶದಿಂದ ಈ 10 ವರ್ಷಗಳ ರಕ್ಷಣಾ ಚೌಕಟ್ಟು ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಈ ಮಹತ್ವದ ಕ್ಷಣಕ್ಕೆ ಭಾರತ ರಕ್ಷಣಾ ಸಚಿವ Rajnath Singh ಹಾಗೂ ಅಮೆರಿಕದ ಯುದ್ಧ ಕಾರ್ಯದರ್ಶಿ Peter Hegseth ಹಾಜರಿದ್ದರು. ಮಲೇಷಿಯಾದ ಕೌಲಾಲಂಪುರ್ನಲ್ಲಿ ನಡೆದ ಈ ಸಮಾರಂಭವು ಭಾರತ ಅಮೆರಿಕ ಸಂಬಂಧಗಳ ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಿದಂತಾಗಿದೆ. ಇತ್ತೀಚೆಗಷ್ಟೇ ಭಾರತದ ವಿದೇಶಾಂಗ ಸಚಿವ ಎಸ್ ಜಯಶಂಕರ್ ಅವರು ಆಸಿಯಾನ್ ಶೃಂಗಸಭೆಯ ಸಂದರ್ಭದಲ್ಲಿ ಅಮೆರಿಕದ ರಾಜ್ಯ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಅವರನ್ನ ಭೇಟಿಯಾದ ನಂತರವೇ ಕೆಲವೇ ದಿನಗಳಲ್ಲಿ ಈ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಈ ಬೆಳವಣಿಗೆ ಭಾರತ ಮತ್ತು ಅಮೆರಿಕ ನಡುವಿನ ರಾಜತಾಂತ್ರಿಕ ಮತ್ತು ತಂತ್ರಜ್ಞಾನದ ಬಾಂಧವ್ಯವನ್ನ ಮತ್ತಷ್ಟು ಬಲಪಡಿಸುವ ಸಂಕೇತವಾಗಿದೆ. ಒಪ್ಪಂದದ ಕುರಿತು ಮಾತನಾಡಿದ Rajnath Singh, ಈ 10 ವರ್ಷಗಳ ರಕ್ಷಣಾ ಚೌಕಟ್ಟು ನಮ್ಮ ಎರಡೂ ರಾಷ್ಟ್ರಗಳ ನಡುವಿನ ರಕ್ಷಣಾ ಪಾಲುದಾರಿಕೆಗೆ ಹೊಸ ದಶಕವನ್ನ ಆರಂಭಿಸಿದೆ. ಇದು ಈಗಾಗಲೇ ಬಲವಿರುವ ಭಾರತ ಮತ್ತು ಅಮೆರಿಕ ಸಂಬಂಧವನ್ನ ಮತ್ತಷ್ಟು ಗಟ್ಟಿ ಮಾಡುತ್ತೆ ಎಂದು ಹೇಳಿದರು. ಅವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅಂದ್ರೆ ಎಕ್ಸ್ ನಲ್ಲಿ Peter Hegseth ಅವರೊಂದಿಗೆ ತೆಗೆದ ಫೋಟೋವನ್ನ ಹಂಚಿಕೊಂಡು, ಈ ಚೌಕಟ್ಟು ಒಪ್ಪಂದವು ನಮ್ಮ ದ್ವಿಪಕ್ಷೀಯ ಸಹಕಾರದ ಸಂಪೂರ್ಣ ದಿಕ್ಕಿಗೆ ನೀತಿ ನಿರ್ದೇಶನ ನೀಡುತ್ತಿದೆ ಎಂದು ಬರೆದಿದ್ದಾರೆ. Rajnath Singh ಅವರು ಇನ್ನೊಂದು ಮಾತು ಹೇಳಿದ್ರು. ನಮ್ಮ ಬೆಳೆಯುತ್ತಿರುವ ಕಾರ್ಯತಂತ್ರದ ಬಾಂಧವ್ಯವು ಪಾಲುದಾರಿಕೆಯ ಹೊಸ ದಶಕಕ್ಕೆ ನಾಂದಿ ಹಾಡ್ತದೆ. ರಕ್ಷಣಾ ಸಹಕಾರವು ನಮ್ಮ ಸಂಬಂಧಗಳ ಪ್ರಮುಖ ಆಧಾರವಾಗಿದೆ. ಇಂಡೋ ಪೆಸಿಫಿಕ್ ಪ್ರದೇಶವನ್ನ ಮುಕ್ತ, ಭದ್ರ ಮತ್ತು ನಿಯಮಧಾರಿತ ಪ್ರದೇಶವನ್ನಾಗಿ ಮಾಡಲು ನಮ್ಮ ಪಾಲುದಾರಿಕೆ ಅತ್ಯಂತ ಅಗತ್ಯ ಅಂದ್ರು. ಅಮೆರಿಕ ಯುದ್ಧ ಕಾರ್ಯದರ್ಶಿ Peter Hegseth ಸಹ ಈ ಒಪ್ಪಂದದ ಕುರಿತು ಸಂತೋಷ ವ್ಯಕ್ತಪಡಿಸಿದ್ರು. ಅವರು, ಭಾರತ ಮತ್ತು ಅಮೆರಿಕ ನಡುವಿನ ರಕ್ಷಣಾ ಬಾಂಧವ್ಯಗಳು ಎಂದಿಗೂ ಇಷ್ಟು ಬಲವಾಗಿರಲಿಲ್ಲ. ನಾವು ಈಗ ಸಂಯೋಜನೆ, ಮಾಹಿತಿ ಹಂಚಿಕೆ ಮತ್ತು ತಾಂತ್ರಿಕ ಸಹಕಾರವನ್ನ ಹೊಸ ಮಟ್ಟಕ್ಕೆ ಕೊಂಡೊಯ್ತಿದ್ದೇವೆ ಎಂದು ಹೇಳಿದ್ರು. ಪೀಟರ್ ಅವರು ತಮ್ಮ ಎಕ್ಸ್ ನಲ್ಲಿ ಒಂದು ಪೋಸ್ಟ್ ಅನ್ನ ಬರೆದಿದ್ದಾರೆ. ನಾನು Rajnath Singh ಅವರನ್ನ ಭೇಟಿಯಾಗಿ 10 ವರ್ಷದ US-INDIA ರಕ್ಷಣಾ ಚೌಕಟ್ಟಿಗೆ ಸಹಿ ಹಾಕಿದೆ. ಇದು ನಮ್ಮ ರಕ್ಷಣಾ ಪಾಲುದಾರಿಕೆಯನ್ನ ಮುಂದಿನ ಹಂತಕ್ಕೆ ಕೊಂಡೊಯ್ತದೆ. ಈ ಸಹಕಾರವು ಪ್ರಾದೇಶಿಕ ಸ್ಥಿರತೆ ಮತ್ತು ಶಾಂತಿಗೆ ಮಹತ್ವದ ಅಸ್ತ್ರವಾಗಿದೆ ಎಂದು ಬರೆದಿದ್ದಾರೆ. ಆದರೆ ಈ ಒಪ್ಪಂದವು ಕೇವಲ ರಕ್ಷಣಾ ಕ್ಷೇತ್ರದ ವಿಚಾರವಲ್ಲ, ಇದು ರಾಜತಾಂತ್ರಿಕ ದೃಷ್ಟಿಯಿಂದಲೂ ಪ್ರಮುಖವಾಗಿದೆ. ಯಾಕಂದ್ರೆ ಅಮೆರಿಕ ಮತ್ತು ಭಾರತದ ನಡುವೆ ಇತ್ತೀಚೆಗೆ ವ್ಯಾಪಾರ ವಿಷಯದಲ್ಲಿ ಅಸಮಾಧಾನ ಉಂಟಾಗಿತ್ತು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದಿಂದ ಬರುವ ಕೆಲವು ಉತ್ಪನ್ನಗಳ ಮೇಲೆ ಮೊದಲು 25% ಸುಂಕ ವಿಧಿಸಿದ್ರು. ಬಳಿಕ ಭಾರತ ರಷ್ಯಾದಿಂದ ತೈಲ ಖರೀದಿಸಿತು. ಈ ನಿರ್ಧಾರಕ್ಕೆ ಪ್ರತಿಯಾಗಿ ಮತ್ತೊಂದು 25% ಹೆಚ್ಚುವರಿ ಸುಂಕವನ್ನು ಹೇರಿದ್ರು. ಈ ಹಿನ್ನೆಲೆಯಲ್ಲಿ ಹೊಸ ರಕ್ಷಣಾ ಒಪ್ಪಂದಕ್ಕೆ ಸಹಿ ಹಾಕಿರುವುದು ಎರಡು ರಾಷ್ಟ್ರಗಳು ಪರಸ್ಪರ ನಂಬಿಕೆಯನ್ನ ಮರುಸ್ಥಾಪಿಸುತ್ತದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಭಾರತದ ವಿದೇಶಾಂಗ ವಲಯದಲ್ಲಿ ಇದನ್ನ ಹೊಸ ತಂತ್ರಜ್ಞಾನದ ಯುಗದ ಆರಂಭ ಎಂದು ಪರಿಗಣಿಸಲಾಗಿದೆ. ಯಾಕಂದ್ರೆ ಈ ಒಪ್ಪಂದದ ಮೂಲಕ ಭಾರತಕ್ಕೆ ಆಧುನಿಕ ರಕ್ಷಣಾ ತಂತ್ರಜ್ಞಾನ, ಶಸ್ತ್ರಾಸ್ತ್ರ ವಿನ್ಯಾಸ, ತರಬೇತಿ ಮತ್ತು ಸಂಯುಕ್ತ ಅಭ್ಯಾಸಗಳಲ್ಲಿ ಅಮೆರಿಕದಿಂದ ಬೆಂಬಲ ದೊರಕಲಿದೆ. ಒಟ್ನಲ್ಲಿ ಈ ಒಪ್ಪಂದವು ಕೇವಲ ಕಾಗದದ ಸಹಿಯಲ್ಲ, ಇದು ಭಾರತ ಮತ್ತು ಅಮೆರಿಕ ನಡುವಿನ ದೀರ್ಘಾವಧಿಯ ವಿಶ್ವಾಸ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ತಂತ್ರಜ್ಞಾನದ ಬಾಂಧವ್ಯವನ್ನ ಮತ್ತಷ್ಟು ಗಟ್ಟಿಗೊಳಿಸುವ ಹೆಜ್ಜೆ. ಮುಂದಿನ ದಶಕದಲ್ಲಿ ಇಂಡೋ ಪೆಸಿಫಿಕ್ ಪ್ರದೇಶಗಳ ಶಾಂತಿ ಮತ್ತು ಭದ್ರತೆಯಲ್ಲಿ ಈ ಸಹಕಾರ ಪ್ರಮುಖ ಪಾತ್ರವನ್ನು ವಹಿಸಲಿದೆ ಎಂಬುದು ಸಂಶಯವೇ ಇಲ್ಲ.
Oh, hi, sir.
Okay. Very good.
All right, we're gonna go this way, sir.
Good.
You hold those up.
Okay.
I'll just say real quick, I want to express the gratitude to the minister, Minister Singh, for his time, for the partnership we have with India. It's one of the most consequential in the U.S.-Indian relationship in the world. And our strategic alignment is built on shared interests, on mutual trust, and a commitment to a secure and prosperous Indo-Pacific, which is precisely the conversation we had.
Okay.
It was the world's oldest democracy and the world's largest. And this new 10-year defense framework, which we signed, is ambitious.
Yeah.
It's a significant step for our two militaries, a roadmap for deeper and even more meaningful collaboration ahead. It underscores America's long-term commitment to our shared security and our strong partnership between our countries. We have a major defense partnership that is ongoing and made even more powerful by this agreement.
Yeah.
So, sir, thank you very much.
Oh, thank you.
मंत्री महोदय सिंह, आपसे बात करके मुझे बहुत खुशी हुई।
वैसे एक्सलेंसी, आपसे 3 बार टेलीफोनिक वार्ता हमारी हो चुकी है और जब आपसे ADMM के साइडलाइंस पर व्यक्तिगत रूप से मिलकर मुझे बेहद खुशी हुई है और इस अवसर पर Defence Framework की साइनिंग, मैं समझता हूं कि उसके परिणाम स्वरूप आज एक नए अध्याय का प्रारंभ होगा। इन्हीं शब्दों के साथ मैं पुनः आपको धन्यवाद देता हूं और मेरा पूरा विश्वास है कि आपकी लीडरशिप में भारत और यूएस के रिश्ते और अधिक मजबूत होंगे।
Excellency, we have had time to talk telephonically 3 times, but today on the sidelines of ADMM Plus, I'm very happy to put a face to that voice.
और आगे भी मिलते रहेंगे।
We'll keep meeting, Excellency. This occasion, we are signing the defense framework for 10 years, which I'm sure will open new doors for our defense relationship. Thank you so much, Excellency. And also, I'm sure under your leadership, we will be able to do more bilaterally on the defense sector. Thank you. Thank you again.
I look forward to it. Thank you.
Thank
Okay. Hold press. We're gonna clear this over, please. Okay.
you.
Yep, I will hold it for you. Yep.